ಶ್ರೀ ಶ್ರೀ ವಿದ್ಯಾ ಗಣಪತಿ ಕೆ, ಶ್ರೀ ಶ್ರೀ ವಿದ್ಯಾ ಗಣಪತಿ ಕೆ, ಶ್ರೀ ಶ್ರೀ ವಿದ್ಯಾ ಗಣಪತಿ ಕೆ. ಶ್ರೀ ವಿನಾಯಕ ಗೆಳೆಯ ಬಳಗ, ಚಿಕ್ಕಪೇಟೆ, ದೊಡ್ಡಬಳ್ಳಾಪುರ. 18 ವರ್ಷದಿಂದ ವಿನಾಯಕನ ವಾರ್ಷಿಕೋತ್ಸವ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ವಿನಾಯಕ ಹೋಮ ಮತ್ತು ಪೂಜಾ ಕಾರ್ಯಕ್ರಮ ಮಧ್ಯಾಹ್ನ ಇಟ್ಕೊಂಡಿದ್ವಿ. ಇವತ್ತು ಊಟ, ಉಪಹಾರ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಒಟ್ಟು ಇಲ್ಲಿವರೆಗೂ 500 ಜನ ಊಟ ಮಾಡ್ಕೊಂಡು ಹೋಗಿದ್ದಾರೆ. ಇನ್ನ ಬಂದಿರೋರಿಗೆಲ್ಲ ನಾವು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮಾಡ್ತಾ ಇದ್ವಿ. 15, 11 ದಿವಸದ ಕಾರ್ಯಕ್ರಮ. ಪ್ರತಿದಿನನೂ ಮಕ್ಕಳಿಗೆ ಒಂದೊಂದು ಥರದ ಮನೋರಂಜನೆ ಕಾರ್ಯಕ್ರಮಗಳು, ಒಂದು ಮ್ಯೂಸಿಕಲ್ ಚೇರು, ನಿಂಬೆಹಣ್ಣಿನ ಸ್ಪರ್ಧೆ, ಬಿಸ್ಕೆಟ್ ತಿನ್ನೋದು, ಆಮೇಲೆ ಇವತ್ತು ಮಿಮಿಕ್ರಿ ಪ್ರೋಗ್ರಾಮು, ನಾಳೆ ಸಂಗೀತ ಕಾರ್ಯಕ್ರಮ, ಈ ಥರ ಪ್ರತಿದಿನನೂ ಒಂದೊಂದು ಥರ ಪ್ರೋಗ್ರಾಮ್ಗಳು ಮಾಡಿಕೊಂಡು ಇಲ್ಲಿವರೆಗೂ 18 ವರ್ಷದಿಂದ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಸಂಜೆ ಕೂಡ ಅನ್ನ ಸಂತರ್ಪಣೆ ಇರುತ್ತೆ, ಮತ್ತೆ ಪೂಜೆನೂ ಇರುತ್ತೆ. ಇವತ್ತು ಮಿಮಿಕ್ರಿ ಪ್ರೋಗ್ರಾಮ್ ಇರುತ್ತೆ. ತಪ್ಪದೆ ಎಲ್ಲರೂ ತಪ್ಪದೆ ಬರಬೇಕು. ಶನಿವಾರ ನಾವು ಗಣೇಶನ ವಿಸರ್ಜನೆ ಮಾಡ್ತಾ ಇದ್ದೀವಿ. ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಗಣೇಶ ವಿಸರ್ಜನೆ ಇದನ್ನ ಇದು ಮಾಡಿ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊಂತ ಇದ್ದೀವಿ.
ಸರ್, ಮುಂದಿನ ವರ್ಷನೂ ಇದೇ ತರನೇ ಮಾಡ್ತೀರಾ?
ಮುಂದಿನ ವರ್ಷ ಇದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಮಾಡೋಣ ಅಂತ.
ಯಾವ ತರ ಮಾಡ್ತೀರಾ ಅಂತ ಮುಂದಿನ ವರ್ಷ?
ಮುಂದಿನ ವರ್ಷ ದೇವರು ಹೆಂಗ ಅನುಗ್ರಹ ಕೊಡ್ತಾರೋ ಆ ತರ ಮಾಡ್ಕೊಂಡು ಹೋಗ್ತೀವಿ ನಾವು. ಯಾಕೆಂದ್ರೆ ನಾವು ಈ ವರ್ಷ ಅನ್ಕೊಂಡಿರ್ಲಿಲ್ಲ ಹೋಮ ಅಂತ. ಬಟ್ ಈ ವರ್ಷ ಹೋಮ ಮಾಡಿ ನೆಕ್ಸ್ಟ್ ಮುಂದಿನ ವರ್ಷ ಇನ್ನೊಂದ್ ತರ ಡಿಫ್ರೆಂಟ್ ಆಗಿ ಇನ್ನೊಂದ್ ತರ ಮಾಡ್ತೀವಿ. ಯಾಕೆಂದ್ರೆ ವರ್ಷ ವರ್ಷನೂ ನಾವು ಡಿಫ್ರೆಂಟ್ ಆಗಿ ಮಾಡ್ಕೊಂಡು ಬರ್ತಾನೆ ಇದೀವಿ. 18 ವರ್ಷದಿಂದ ಒಂದೊಂದ್ ತರ. ನಾವು ಫಸ್ಟ್ ಇಕ್ಕದಾಗ 2 ಅಡಿ ಗಣೇಶ ಇಕ್ಕಿದ್ವಿ. ವರ್ಷ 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 ನಾವು ದೊಡ್ಡದಾಗಿ ಮಾಡ್ಕೊಂಡು ಹೋಗ್ತಾ ಇದ್ವಿ. ಈಗ ಪೆಂಡಲ್ ಚಿಕ್ಕದಾಗಿತ್ತು, ಈಗ ಪೆಂಡಲ್ ದೊಡ್ಡದಾಗಿ.